ಮೈಸೂರಿನ ರಿಂಗ್ ರೋಡ್ ಭಾಗ ಏನಿದೆ, ಉತ್ತನಹಳ್ಳಿ ಆ ಒಂದು ಚಾಮುಂಡಿ ಬೆಟ್ಟದ ಹಿಂಭಾಗದ ಉತ್ತನಹಳ್ಳಿ ಪ್ರದೇಶದ ರಿಂಗ್ ರೋಡ್ ಭಾಗದಲ್ಲಿ ಸಾಕಷ್ಟು ದಿನಗಳಿಂದ ಬೀದಿ ದೀಪಗಳ ಸಂಪೂರ್ಣ ದುಸ್ಥಿತಿಯ ಕಾರಣ ಆಗಿದೆ. ಯಾವುದೇ ಬೀದಿ ದೀಪಗಳು ಕೆಲಸ ಮಾಡ್ತಾ ಇಲ್ಲ. ಅಲ್ಲಿ ಆತಂಕ ಏನಂತಂದ್ರೆ ಅಂತಹ ಕಗ್ಗತ್ತಲಿನಲ್ಲಿ ರಸ್ತೆಯ ಅಪಘಾತಗಳು ಹಾಗೂ ಅಪರಾಧಗಳು, ಈ ಸರಗಳ್ಳತನ ಆಗಿರಬಹುದು, ಕಳ್ಳತನಗಳಾಗಿರಬಹುದು, ಅಲ್ಲಿನ ವಾಹನಗಳನ್ನ ಕಳ್ಳತನ ಮಾಡುವಂತಹ ಪ್ರಕರಣಗಳು ಹೆಚ್ಚಾಗ್ಬೋದು ಎಂಬ ಆತಂಕ ಇದೀಗ ಮೈಸೂರಿನ ಉತ್ತನಹಳ್ಳಿ ಭಾಗದ ರಿಂಗ್ ರಸ್ತೆಯಲ್ಲಿ ಆಗಿರುವಂತದ್ದು. ಎಸ್, ಇದ್ರ ಬಗ್ಗೆ ಒಂದು ನ್ಯೂಸ್ ಅಪ್ಡೇಟ್ ಆಗ್ತಾ ಇದೆ, ನೋಡೋಣ. ಮೈಸೂರು ಉತ್ತನಹಳ್ಳಿ ರಸ್ತೆಯ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಬೀದಿ ದೀಪಗಳು ಬೀದಿ ದೀಪಗಳು ಕಾರ್ಯನಿರ್ವಹಿಸದಿರುವ ಬಗ್ಗೆ ಪಾದಚಾರಿಗಳು ತೀವ್ರ ತೊಂದರೆಯನ್ನ ಅನುಭವಿಸ್ತಾ ಇದ್ದಾರೆ. ನಂಜನಗೂಡು ಜಂಕ್ಷನ್ ನಿಂದ ಬೆಂಗಳೂರಿನ ರಸ್ತೆ ಕಡೆಗೆ ಹೋಗುವಂತಹ ಈ ಒಂದು ರಿಂಗ್ ರಸ್ತೆಯಲ್ಲಿ ಬೀದಿ ದೀಪಗಳ ಸಂಪೂರ್ಣ ಕೆಟ್ಟು ಹೋಗಿರುವಂತಹ ಪರಿಸ್ಥಿತಿಯಲ್ಲಿ ಇರುವುದರಿಂದ, ಯಾವುದೇ ಬೀದಿ ದೀಪಗಳು ಕೆಲಸ ಮಾಡ್ತಾ ಇರುವಂತಹ ಸ್ಥಿತಿ ಇರೋದ್ರಿಂದ ಕಗ್ಗತ್ತಲಲ್ಲಿ ಮುಳುಗಿರುವಂತಹ ಅಲ್ಲಿನ ಸಾರ್ವಜನಿಕರು. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಹೊರ ರಾಷ್ಟ್ರೀಯ ಹೆದ್ದಾರಿಯ ಪ್ರಾಧಿಕಾರದ ಹೊರಗುತ್ತಿಗೆದಾರ ಕಂಪನಿಯ ಒಂದು ನಿರ್ಲಕ್ಷ್ಯದಿಂದಾಗಿ ಸಮಸ್ಯೆ ತೀವ್ರಗೊಂಡಿದೆ ಎಂಬ ಮಾತು ಕೂಡ ಇದೀಗ ಕೇಳಿ ಬರ್ತಾ ಇದೆ. ಯಾರು ಈ ಒಂದು ಬೀದಿ ದೀಪಗಳ ಟೆಂಡರ್ಗಳನ್ನ ಪಡೆದಿದ್ರು? ಪಾದಚಾರಿಗಳ ಸುರಕ್ಷತೆಗೆ ಕಾಳಜಿ ವಹಿಸದ ಹೊರಗುತ್ತಿಗೆದಾರರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂಬ ಇದೀಗ ಅಲ್ಲಿನ ಸ್ಥಳ ಸ್ಥಳೀಯರ ಒಂದು ಆಗ್ರಹವಾಗಿದೆ, ಆಕ್ರೋಶ ಆಗಿದೆ. ಬೀದಿ ದೀಪಗಳ ದುರಸ್ತಿ ಕಾರ್ಯಕ್ಕೆ ಜವಾಬ್ದಾರರಾದಂತಹ ಅಧಿಕಾರಿಗಳು ತಕ್ಷಣ ಕ್ರಮ ಕೈಗೊಳ್ಳಬೇಕು ಎಂಬ ಒತ್ತಾಯವನ್ನ ಇದೀಗ ಅಲ್ಲಿನ ಸ್ಥಳೀಯರು ಮಾಡ್ತಾ ಇದ್ದಾರೆ. ಉತ್ತನಹಳ್ಳಿ ಭಾಗದ ರಿಂಗ್ ರಸ್ತೆಯಲ್ಲಿ ಏನು ಕಗ್ಗತ್ತಲು ಆಗಿರುವ ಆವರಿಸಿರುವಂತದ್ದು ಸಂಜೆ ಏಳು ಗಂಟೆ ಆದ ಮೇಲೆ ಇದರಿಂದ ಸಂಭವಿಸಬಹುದಾದಂತಹ ಅಪಘಾತಗಳನ್ನ ತಪ್ಪಿಸಲು ಸೂಕ್ತ ಕ್ರಮವನ್ನ ತೆಗೆದುಕೊಳ್ಳಬೇಕೆಂಬ ಮನವಿಯನ್ನ ಅಲ್ಲಿನ ಸ್ಥಳೀಯರು ಹಾಗೂ ಜವಾಬ್ದಾರಿಯುತ ನಾಗರಿಕರು ಮನವಿಯನ್ನ ಮಾಡ್ತಾ ಇದ್ದಾರೆ. ಯಾವಾಗ ಅಧಿಕಾರಿಗಳು ಇದನ್ನ ಗಮನಿಸಿ ಇದಕ್ಕೂ ಪರಿಹಾರ ಕೊಡ್ತಾರೆ? ಎಸ್, ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ದೀರಾ ಸ್ನೇಹಿತರೆ, ಇದೇನು ಮಧ್ಯರಾತ್ರಿ ಒಂದು ಗಂಟೆ ಎರಡು ಗಂಟೆ ಅಲ್ಲ, ಸಂಜೆ ಏಳು ಗಂಟೆ ಆದ್ಮೇಲೆ ಈ ರೀತಿಯ ಕತ್ತಲು, ಇದೊಂದು ರಾಷ್ಟ್ರೀಯ ಹೆದ್ದಾರಿ ಅಂತ ಹೇಳಕ್ ಸಾಧ್ಯನಾ? ನಂಜನಗೂಡಿನ ಬಂದು ಬೆಂಗಳೂರಿಗೆ ಏನು ಆ ಸಚ್ಚಿದಾನಂದ ಆಶ್ರಮ ಏನಿದೆ ಅದಕ್ಕಿಂತನೂ ಮುಂಚಿತವಾಗಿ ನಂಜನಗೂಡಿನಿಂದ ಬಂದಾಗ ಒಂದು ಸಿಗ್ನಲ್ ಲೈಟ್ ಸಿಗುತ್ತೆ, ಒಂದು ಜಂಕ್ಷನ್ ಸಿಗುತ್ತೆ. ಆ ಜಂಕ್ಷನ್ ಅಲ್ಲಿ ಬಲಕ್ಕೆ ತಿರುಗಿ ನೇರ ಬೆಂಗಳೂರಿಗೆ ಹೋಗುವಂತಹ ಆ ಮುಖ್ಯ ರಸ್ತೆ, ಆ ಮುಖ್ಯ ರಿಂಗ್ ರಸ್ತೆಯಲ್ಲಿ ರಾತ್ರಿ ಏಳುವರೆ ಎಂಟು ಗಂಟೆಯ ಪರಿಸ್ಥಿತಿ ಇದು. ಒಂದಾದ್ರೂ ಒಂದು ಒಬ್ಬ ಮನುಷ್ಯ ನಿಂತಿರೋ, ನಿಮ್ಮ ನಮ್ ನಿಮ್ ಎದುರುಗಡೆ ನಿಂತಿರೋ ಒಬ್ಬ ಮನುಷ್ಯ ಕೂಡ ಅಲ್ಲಿ ಕಾಣ್ತಾ ಇದ್ದಾನ?
ಇಂತಹ ಕಗ್ಗತ್ತಲಿನಲ್ಲಿ ಅಲ್ಲಿ ಯಾವ ರೀತಿ ಆನ್ ಆಗೋದು ಆಫ್ ಆಗೋದು ನೋಡ್ತಾ ಇದ್ದೀರಾ ಬೀದಿ ದೀಪಗಳು. ಇಂತಹ ಒಂದು ಕಗ್ಗತ್ತಲಿನಲ್ಲಿ ಸರಗಳತನ ಆದ್ರೆ, ವಾಹನಗಳ ಕಳ್ಳತನ ಆದ್ರೆ, ದರೋಡೆಗಳಾದ್ರೆ ಯಾರು ಜವಾಬ್ದಾರರು? ಬೆಳಗ್ಗಿನ ಸಮಯದಲ್ಲಿ ಯಾವ ರೀತಿ ಒಂದು ಸುವ್ಯವಸ್ಥಿತವಾದ ರಸ್ತೆ, ಎಂತಹ ಒಂದು ಮುಖ್ಯ ರಸ್ತೆ ಇದು, ಹೆದ್ದಾರಿ ಇದು, ನಂಜನಗೂಡಿನಿಂದ ಬೆಂಗಳೂರಿಗೆ ಲಿಂಕ್ ಮಾಡುವಂತಹ ಒಂದು ಮುಖ್ಯ ರಿಂಗ್ ರೋಡ್ ರಿಂಗ್ ರೋಡ್ ಇದು ಮೈಸೂರಿನಲ್ಲಿ. ಅದೇ ಸಂಜೆ ಏಳುವರೆ ಎಂಟು ಗಂಟೆ ಆಯ್ತು ಅಂತಂತಂದ್ರೆ ಈ ರೀತಿ ಕಗ್ಗತ್ತಲಿನಲ್ಲಿ ಜನ ಅಲ್ಲಿ ಓಡಾಡಬೇಕು. ಅಕ್ಕಪಕ್ಕ ಎಷ್ಟೋ ಗ್ರಾಮಗಳಿದೆ. ಚಾಮುಂಡಿ ಬೆಟ್ಟದ ತಪ್ಪಲಿನ ಜಾಗ ಇದು. ಅಲ್ಲಿಗೆ ಉತ್ತನಹಳ್ಳಿಯ ಏನು ಜ್ವಾಲಾಮುಖಿ ದೇವಸ್ಥಾನ ಇದೆ, ಅಲ್ಲಿಗೆ ಹೋಗುವಂತಹ ರಸ್ತೆ ಕೂಡ ಇದೇ ಮಾರ್ಗದಲ್ಲಿ ಹೋಗುವಂತದ್ದು. ನಗರ ಪಾಲಿಕೆಯ ಒಂದು ಬೇಜವಾಬ್ದಾರಿಯುತ ನಡೆ ಈ ಒಂದು ಸಂದರ್ಭದಲ್ಲಿ ಗೊತ್ತಾಗ್ತಾ ಇದೆ. ನಗರ ಪಾಲಿಕೆ ಇಲಾಖೆಯವರು ಈ ಒಂದು ಬೀದಿ ದೀಪಗಳಿಗೆ ಜವಾಬ್ದಾರರು ಎಂಬ ಮಾಹಿತಿ ಕೂಡ ಇದೀಗ ಕೇಳಿ ಬರ್ತಾ ಇದೆ. ಆದ್ರೆ ಯಾಕೆ ಎಷ್ಟೋ ದಿನಗಳಾದ್ರೂ ಉತ್ತರಹಳ್ಳಿ ಭಾಗದ ಒಂದು ಜನತೆ, ಅಲ್ಲಿ ಸಂಚಾರ ಮಾಡುವಂತಹ ಗ್ರಾಮಸ್ಥರಿಗೆ ಇಂತಹ ಒಂದು ಅಸುರಕ್ಷತೆಗೆ ಆ ಜಾಗ ಹೆಸರುವಾಸಿ ಆಗ್ತಾ ಇದೆ. ಕಗ್ಗತ್ತಲು, ಏನ್ ಬೇಕಾದ್ರೂ ಆಗ್ಬೋದು, ಅಪರಾಧಗಳು ಉಂಟಾಗ್ಬೋದು, ದರೋಡೆ ಆಗ್ಬೋದು, ಸರಗಳತನ ಆಗ್ಬೋದು. ಹೆಂಗಸರು ಬಸ್ಗಳಿಂದ ತಮ್ಮ ಎಲ್ಲೋ ಕೂಲಿ ಗಾರ್ಮೆಂಟ್ ಫ್ಯಾಕ್ಟರಿಗಳಿಂದ, ಎಲ್ಲೋ ಬೇರೆ ಊರುಗಳಿಂದ, ನಂಜನಗೂಡಿಂದ ಅಥವಾ ಟಿ ನರಸೀಪುರದಿಂದ ಕೆಲಸ ಮುಗಿಸ್ಕೊಂಡು ಬಂದು ಬಸ್ಸಿನಲ್ಲಿ ಇಳಿದು ಆ ಸಿಗ್ನಲ್ ನಲ್ಲಿ ನಡ್ಕೊಂಡು ಹೋಗ್ಬೇಕು ತಮ್ಮ ಮನೆಗಳಿಗೆ ಅಂತಂದ್ರೆ, ಇಂತಹ ಒಂದು ಕಗ್ಗತ್ತಿನಲ್ಲಿ ಯಾರೇ ಒಂದು ಅಸಭ್ಯವಾಗಿ ನಡ್ಕೊಂಡ್ರು ಕೂಡ ಅದು ಬೆಳಕಿಗೆ ಬರಲ್ಲ, ಕಾಣಿಸ್ತಾನೆ ಇಲ್ಲ. ನಮ್ಮ ಮುಂದೆ ನಿಂತ್ರೆ ಕೂಡ ಅಲ್ಲಿ ಏನು ಕಾಣಿಸ್ತಾ ಇಲ್ಲ. ಇಂತಹ ಒಂದು ದುಸ್ಥಿತಿಗೆ ಅಲ್ಲಿನ ಸಾರ್ವಜನಿಕರು ತಲುಪಿದರೆ ಅಂತಂದ್ರೆ ಯಾವಾಗ ನಗರ ಪಾಲಿಕೆ ಅಥವಾ ಅಲ್ಲಿನ ಅಧಿಕಾರಿಗಳು ಇದನ್ನ ಗಮನಕ್ಕೆ ತೆಗೆದುಕೊಂಡು ಆ ಬೀದಿ ದೀಪಗಳನ್ನ ದುರಸ್ತಿ ಕಾಮಗಾರಿಗಳನ್ನ ಪ್ರಾರಂಭ ಮಾಡ್ತಾರೆ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗಿದೆ.
ದಾಟುವಂಥ ಸಮಯದಲ್ಲಿ ಆಪೋಸಿಟ್ ಒಂದು ಭಾರೀ ಗಾತ್ರದ ವಾಹನ ಬಂದೇನಾದರೂ ಆಕ್ಸಿಡೆಂಟ್ ಆದರೆ ಯಾರು ಹೊಣೆ ಆಗ್ತಾರೆ ಇದಕ್ಕೆಲ್ಲ? ಉತ್ನಳ್ಳಿ ಉತ್ನಳ್ಳಿ ಹತ್ರ ರಿಂಗ್ ರೋಡು ಇದು ಎಲ್ಲಿಂದ ಅಟ್ಯಾಚ್ ಆಗುತ್ತೆ ಅಂತಂದರೆ, ಇದು ನಂಜನಗೂಡಿನ ನಂಜನಗೂಡು ಜಂಕ್ಷನಿಂದ ಬೆಂಗ್ಳೂರ್ಗನ್ ಬೆಂಗಳೂರಿಗೆ ಹೋಗುವಂಥ ರೋಡು. ಇದು ಏನಾಗೈತೆ ಅಂತ ಅಂದರೆ, ಆ್ಯಕ್ಚುಲಾಗಿ ಇದು ರಿಂಗ್ ರೋಡಲ್ಲಿ ಹೋಗುವಂಥ ಒಂದು ಹೆದ್ದಾರಿ ಆಗಿರುತ್ತೆ. ಆದರೆ ಏನು ಅಂತಂದರೆ ಫಾಲ್ಟು, ಇಲ್ಲಿರುವಂಥ ಬೀದಿ ದೀಪಗಳು ಕೆಟ್ಟು ಸುಮಾರು ಹತ್ತತ್ರ ಒಂದು ಒಂದು.
ಎಸ್, ಉತ್ತನಹಳ್ಳಿ ಭಾಗದ ರಿಂಗ್ ರಸ್ತೆ ಏನಿದೆ, ನಂಜನಗೂಡಿನಿಂದ ಬೆಂಗಳೂರಿಗೆ ತೆರಳುವಂತಹ ಈ ಒಂದು ಪ್ರದೇಶದಲ್ಲಿ ರಾತ್ರಿ ಏಳುವರೆ ಎಂಟು ಗಂಟೆ ಆಯ್ತು ಅಂತಂದ್ರೆ ಇಂತಹ ಕಗ್ಗತ್ತಲಿನಲ್ಲಿ ಜನಗಳು ವಾಸಿಸುವಂತಹ ಓಡಾಡುವಂತಹ ಪರಿಸ್ಥಿತಿಯನ್ನು ಎದುರಿಸ್ತಾ ಇದ್ದಾರೆ. ಇದನ್ನ ನಮ್ಮ ವಾಹಿನಿಯ ಗಮನಕ್ಕೆ ತಂದು ಈ ಒಂದು ಸಮಸ್ಯೆಗೆ ಪರಿಹಾರ ಕೊಡಿಸ್ಬೇಕು ಎಂಬ ಹೋರಾಟವನ್ನು ನಡೆಸ್ತಾ ಇರುವಂತಹ ಸ್ಥಳೀಯ ಸಾಮಾಜಿಕ ಹೋರಾಟಗಾರರಾದಂತಹ ಚಂದನ್ ಅವರು ಇದೀಗ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಚಂದನ್ ಅವರೇ, ಮೈಸೂರಿನ ಈ ಒಂದು ಭಾಗದಲ್ಲಿ ಎಷ್ಟು ದಿನಗಳಿಂದ ಸಮಸ್ಯೆ ಆಗಿದೆ, ಯಾವ ಹಂತಕ್ಕೆ ಈ ಸಮಸ್ಯೆ ತಲುಪ್ತಾ ಇದೆ?
ಸರ್ ನಮಸ್ಕಾರ ಸರ್. ಸರ್ ಇದು ಹತ್ತತ್ರ ಇಲ್ಲ ಅಂದ್ರೂ ಒಂದು ಎರಡು ವಾರದಿಂದನೂ ಇದೇ ತರ ನಡೀತಾ ಇದೆ.
ಹ್ಮ್
ಇಲ್ಲಿ ಸುಮಾರು ಆಕ್ಸಿಡೆಂಟ್ಗಳು ಆಗಿದೆ ಸರ್.
ಹ್ಮ್
ಇದರಿಂದ ಓಡಾಟಕ್ಕೆ ಮತ್ತೆ ಜನಗಳು ರಸ್ತೆ ಬದಿ ದಾಟ್ತಾ ಇರ್ತಾರೆ. ಈಗ ಆಪೋಸಿಟ್ ಕಾರೇ ಬಂತು, ಇನ್ನೊಂದೇ ಬಂತು,
ಹ್ಮ್
ಆ ತರ ಆದಾಗ ಆ ಟೈಮಲ್ಲಿ ಏನ್ ಮಾಡಕ್ಕೂ ಆಗಲ್ಲ. ಇದ್ರ ಬಗ್ಗೆ ಯಾರು ಗಮನ ತಗೋತಾ ಇಲ್ವಾ ಏನು ಅನ್ನೋದೇ ನಮಗೂ ಅರ್ಥ ಆಯ್ತಲ್ಲ ಸರ್.
ಹ್ಮ್ ಹ್ಮ್
ಅದಕ್ಕೆ ನೀವೇ ಒಂದು ಇದ್ ಮಾಡ್ಕೊಡ್ಬೇಕು, ನೀವು ಅಧಿಕಾರಿ ಗಮನಕ್ಕೆ ತರಬೇಕು ಅನ್ನೋದೇ ನಮ್ಮ ಆಸೆ.
ಅಲ್ಲ ಚಂದನ್ ಅವರೇ, ಈಗ ಸುಮಾರು ಎಷ್ಟು ದಿನಗಳಿಂದ ಯಾವ ಭಾಗದಲ್ಲಿ ಇದು ನಂಜನಗೂಡಿನಿಂದ ಬೆಂಗಳೂರಿಗೆ ತೆರಳುವಂತಹ ಉತ್ತನಹಳ್ಳಿ ಪ್ರದೇಶದಲ್ಲಿರುವಂತದ್ದ ಇದು?
ಹೌದು ಹೌದು ಸರ್. ಈಗ ನಾವು ನಂಜನಗೂಡು ಜಂಕ್ಷನ್ ಇಂದ ಬೆಂಗಳೂರು ಕಡೆ ಹೋಗುವ ರೋಡಲ್ಲಿ ಉತ್ತನಹಳ್ಳಿಯಿಂದ ಆಲ್ನಹಳ್ಳಿ ಗಂಟ, ಇಲ್ಲಿ ಹೊಸೂರ್ಲಿ ಅಂತ ಸ್ಟಾರ್ಟ್ ಆಯ್ತದೆ, ಅಲ್ಲಿಂದ ನೀವು ಆಲ್ನಹಳ್ಳಿಗೆ ಹೋಗೋ ತನಕನು ಲೈಟ್ ಇದಾಗಲ್ಲ ಸರ್, ಆನೇ ಆಗಲ್ಲ ಅದು.
ಹ್ಮ್ ಹ್ಮ್ ಓಕೆ, ಈ ಒಂದು ಸಮಸ್ಯೆ ಎದುರಿಸ್ತಾ
ಅದು ಕೆಲವು ತಿರ್ಗಾ
ಹ್ಮ್ ಕೆಲಸ ಏನಾದ್ರು ಆಗಿದೆಯಾ? ಪ್ರಯತ್ನ?
ಸಂಬಂಧಪಟ್ಟಂಗಿದ್ರೆ ನಾವು ಕಂಪ್ಲೇಂಟ್ ಮಾಡ್ಬೋದಾಗಿತ್ತು ಸರ್. ದೊಡ್ಡ ಹೈವೇ ಅದು ಅವರು ಅರ್ಥ ಮಾಡ್ಕೊಳ್ಳೋದು. ಸಂಬಂಧಪಟ್ಟಂತ ಅಧಿಕಾರಿಗಳು ಯಾರು ಇದ್ರ ಬಗ್ಗೆನೂ ತಲೆ ಕೆಡಿಸ್ಕೊಳತ್ತಾ ಇಲ್ಲ.
ಹ್ಮ್
ನಾವು ತುಂಬಾ ನಿರಾಕೃತರಾಗಿದ್ದೀವಿ.
ಎಸ್, ಇದು ನಗರ ಪಾಲಿಕೆಯ ಒಂದು ಜವಾಬ್ದಾರಿಗೆ ಬರುವಂತದ್ದು. ಯಾಕಂದ್ರೆ ರಿಂಗ್ ರಸ್ತೆಯ ಡೆವಲಪ್ಮೆಂಟ್ ಹಾಗೂ ಅಲ್ಲಿನ ಬೀದಿ ದೀಪಗಳ ಒಂದು ಮೇಲ್ವಿಚಾರಣೆ ನಗರ ಪಾಲಿಕೆ ಮೈಸೂರು ಕಾರ್ಪೊರೇಷನ್ ಮಾಡುವಂತದ್ದು ಚಂದನ್. ಈಗ ತಕ್ಷಣ ಅವರಿಗೂ ಕೂಡ ದೂರವಾಣಿ ಸಂಪರ್ಕ ಮಾಡಿ ಇದನ್ನ ಮಾಡಿಸುವಂತಹ ಪ್ರಯತ್ನ ನಮ್ಮ ಈಡನ್ಸ್ ವಾಹಿನಿ ಮುಖಾಂತರ ಮಾಡ್ತೀವಿ ಚಂದನ್ ಅವರೇ.
ಹೌದು ಸರ್. ಅದು ಇನ್ನೊಂದು ಏನಪ್ಪಾ ಅಂತಂದ್ರೆ, ಇನ್ನೊಂದು ನಾ ನಿಮ್ಗೆ ಹೇಳ್ಬೇಕು ಸರ್. ಅದು ಏನಂತಂದ್ರೆ ರಸ್ತೆ ಕ್ಲೀನ್ ಮಾಡಿದ್ದಾರೆ.
ಹ್ಮ್
ರಸ್ತೆ ಕ್ಲೀನ್ ಮಾಡದಂತ ಮಣ್ಣು ಮತ್ತೆ ಕಸಗಳನ್ನೆಲ್ಲ ಆ ರಿಂಗ್ ರೋಡ್ ಮಧ್ಯೆನೆ ಸುರಿದಿದ್ದಾರೆ.
ಹ್ಮ್ ಹ್ಮ್
ಅಂದ್ರೆ ಸರ್ವಿಸ್ ಸರ್ವಿಸ್ ರೋಡ್ ಸೇರ್ದಂಗೆ ಮಧ್ಯೆನೆ ಸುರಿಬಿಟ್ಟವ್ರೆ.
ಹ್ಮ್
ಅದು ನೈಟ್ ಟೈಮ್ ಅಲ್ಲಿ ಕಾಣೋದಿಲ್ಲ. ಪ್ಲಸ್ ಇದು ನೈಟ್ ಟೈಮ್ ಅಲ್ಲಿ ಲೈಟ್ ಇಲ್ಲ.
ಹ್ಮ್ ಹ್ಮ್
ಇನ್ನೊಂದ್ ಏನಂತಂದ್ರೆ ಮಣ್ಣು ಅಲ್ಲೇ ಸುರಿದವ್ರೆ.
ಹ್ಮ್
ಈಗ ಆಲ್ರೆಡಿ ಅದು ದೊಡ್ಡ ಆಕ್ಸಿಡೆಂಟ್ ಸ್ಪಾಟ್ ಅಂತ ಅಲ್ಲೇ ಗುರುಸ್ಕೊಬಿಟ್ಟೈತೆ ಅದು.
ಹ್ಮ್
ಓಡಾಡೋದೆಲ್ಲ ಹಳ್ಳಿ ಜನಗಳು ಅಲ್ಲಿ.
ಹೊಸುಂಡಿಯಿಂದ ಆಲ್ನಹಳ್ಳಿಗೆ ಹೋಗುವಂತ ಆ ಒಂದು ಭಾಗದಲ್ಲಿ ಬೀದಿ ದೀಪ ಇಲ್ವೇ ಇಲ್ಲ.
ಇಲ್ಲಕ್ಕೆ ಇಲ್ಲ ಸರ್. ಈಗ ಯಾರು ಸರ್ ಹೊಣೆ?
ಹ್ಮ್ ಅದರ ಜೊತೆಗೆ ಬೈಕಲ್ಲಿ ಸ್ಕಿಡ್ ಆಗಿ ಸರ್ವಿಸ್ ರೋಡ್ ಮಧ್ಯಕ್ಕೆ ಮಣ್ಣನ್ನ ಸುರಿದಿರುವಂತದ್ದು.
ಈಗ ಹೌದು ಹೌದು ಸರ್, ಸರ್ವಿಸ್ ರೋಡ್ ಅಲ್ಲಲ್ಲ sir, service road ring road ಅಲ್ಲ ಇದೆಯಲ್ಲ ಸರ್, ರಿಂಗ್ ರೋಡ್ ಮಧ್ಯನೇ ಸುರಿದವ್ರೆ.
ಹ್ಮ್ ಹ್ಮ್ ಹ್ಮ್
ನೀವು ಅದನ್ನ ಅಬ್ಸರ್ವ್ ಮಾಡ್ಬೋದು.
ಹ್ಮ್ ಎಸ್, ಇದನ್ನ ತಕ್ಷಣ ನಗರ ಪಾಲಿಕೆ ಅಧಿಕಾರಿಗಳಿಗೆ ಪ್ರಶ್ನೆ ಮಾಡ್ತೀವಿ ನಮ್ಮ ಈಡನ್ಸ್ ವಾಹಿನಿಯಿಂದ. ಈ ಒಂದು ಸಮಸ್ಯೆಗೆ ಪರಿಹಾರ ಕೊಡಿಸುವಂತಹ ಪ್ರಾಮಾಣಿಕ ಕೆಲಸವನ್ನ ಮಾಡ್ತೀವಿ ಚಂದನ್ ಅವರೇ, ಧನ್ಯವಾದ.
ಧನ್ಯವಾದಗಳು, thank you sir.
S, ಇದೀಗ ನಮ್ಮ ವಾಹಿನಿಯ ಜೊತೆಗೆ ಮಾತನಾಡಿದಂತಹ ಚಂದನ್ ಅವರ ಮಾತನ್ನ ಇದೀಗ ಕೇಳಿಸ್ಕೊಂಡ್ರಿ. ಸುಮಾರು ನಾಲ್ಕೈದು ಕಿಲೋಮೀಟರ್ ಅಷ್ಟು ದೂರದ ಒಂದು ಈ ಒಂದು ಮುಖ್ಯ ರಸ್ತೆಯ ಪ್ರದೇಶದಲ್ಲಿ ರಾತ್ರಿ ಏಳುವರೆ ಆಯ್ತು ಅಂದ್ರೆ ಕಗ್ಗತ್ತಲು. ಅದ್ರ ಜೊತೆಗೆ ರಸ್ತೆಯ ಮೇಲೆ ಇರುವಂತಹ ಒಂದು ಮರಳನ್ನ ಕೂಡ ಮತ್ತೆ ತೆಗೆದು ರಸ್ತೆಯ ಪಕ್ಕದಕ್ಕೆ ಹಾಕ್ತಾ ಇದಾರಂತೆ. ಒಂದು ಕಡೆ ಬೀದಿ ದೀಪಗಳಿಗೆಲ್ಲ ರಸ್ತೆ ಕಾಣ್ತಾ ಇಲ್ಲ. ಬೈಕ್ ಬೈಕ್ ಓಡಿಸೋರು, ಏನಾದ್ರೂ ಆಟೋ ಡ್ರೈವರ್ಸ್ ನಮ್ಮ ಟೈರ್ಗಳು ಸೌದಿದ್ರೆ ಅಲ್ಲಿ ಎಲ್ಲಿ ಮರಳಿದೆ, ಮರಳಿನ ಗುಡ್ಡೆ ಇದೆ ಅನ್ನೋದೇ ಕಾಣಿಸ್ತಾ ಇಲ್ಲ ಸರ್. ಆಕ್ಸಿಡೆಂಟ್ ಝೋನ್ ಆಗೋಗ್ಬಿಟ್ಟಿದೆ ಇಂತಹ ಒಂದು ಹೆದ್ದಾರಿ. ಜೀವಗಳು ಕಳ್ಕೊಳಕ್ ಸ್ಟಾರ್ಟ್ ಆಗೋದ್ರೆ ಯಾರು ಇದಕ್ಕೆಲ್ಲ ಉತ್ತರ ಎಂಬ ಪ್ರಶ್ನೆ ಈ ಸಂದರ್ಭದಲ್ಲಿ ಮೂಡ್ತಾ ಇರುವಂತದ್ದು.
ಈಗ ಪಾದಚಾರಿಗಳೇ ಆಗ್ಬೋದು ಅಥವಾ ರಸ್ತೆ ದಾಟುವಂಥ ವಾಹನಗಳೇ ಆಗ್ಬೋದು, ದಾಟುವಂಥ ಸಮಯದಲ್ಲಿ ಆಪೋಸಿಟ್ ಒಂದು ಭಾರೀ ಗಾತ್ರದ ವಾಹನ ಬಂದೇನಾದರೂ ಆಕ್ಸಿಡೆಂಟ್ ಆದರೆ ಯಾರು ಹೊಣೆ ಆಗ್ತಾರೆ ಇದಕ್ಕೆಲ್ಲ? ಉತ್ನಳ್ಳಿ ಉತ್ನಳ್ಳಿ ಹತ್ರ ರಿಂಗ್ ರೋಡು ಇದು ಎಲ್ಲಿಂದ ಅಟ್ಯಾಚ್ ಆಗುತ್ತೆ ಅಂತಂದರೆ ಇದು ನಂಜನಗೂಡಿನ ನಂಜನಗೂಡು ಜಂಕ್ಷನಿಂದ ಬೆಂಗಳೂರಿಗೆ ಬೆಂಗಳೂರಿಗೆ ಹೋಗುವಂಥ ರೋಡು. ಇದು ಏನಾಗೈತೆ ಅಂತ ಅಂದರೆ ಆ್ಯಕ್ಚುಲಾಗಿ ಇದು ರಿಂಗ್ ರೋಡಲ್ಲಿ ಹೋಗುವಂಥ ಒಂದು ಹೆದ್ದಾರಿ ಆಗಿರುತ್ತೆ. ಆದರೆ ಏನು ಅಂತಂದರೆ ಫಾಲ್ಟು, ಇಲ್ಲಿರುವಂಥ ಬೀದಿ ದೀಪಗಳು ಕೆಟ್ಟು ಸುಮಾರು ಹತ್ತತ್ರ ಒಂದು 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 ಎರಡು ವಾರ ಆಗ್ತಾ ಬರ್ತಾ ಇದೆ. ಆದರೆ ಇದನ್ನು ಯಾವ ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಗಮನ ಕೊಟ್ಟಿಲ್ಲ. ಇದರ ವಿಷಯವಾಗಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲ ಕೆಟ್ಟು ನಿಂತವೆ, ಯಾವ ವರ್ಕ್ ಆಗ್ತಾ ಇಲ್ಲ ಇಲ್ಲಿ. ಇದೇನಾದರೂ ಒಂದು ಸಣ್ಣ ಪುಟ್ಟ ಈಗ ಪಾದಚಾರಿಗಳೇ ಆಗ್ಬೋದು ಅಥವಾ ರಸ್ತೆ ದಾಟುವಂಥ ವಾಹನಗಳೇ ಆಗ್ಬೋದು, ದಾಟುವಂಥ ಸಮಯದಲ್ಲಿ ಆಪೋಸಿಟ್ ಒಂದು ಭಾರೀ ಗಾತ್ರದ ವಾಹನ ಬಂದೇನಾದರೂ ಆಕ್ಸಿಡೆಂಟ್ ಆದರೆ ಯಾರು ಹೊಣೆ ಆಗ್ತಾರೆ ಇದಕ್ಕೆಲ್ಲ?
ಉತ್ನಳ್ಳಿ ಉತ್ನಳ್ಳಿ ಹತ್ರ ರಿಂಗ್ ರೋಡು ಇದು ಎಲ್ಲಿಂದ ಅಟ್ಯಾಚ್ ಆಗುತ್ತೆ ಅಂತಂದರೆ ಇದು ನಂಜನಗೂಡಿನ ನಂಜನಗೂಡು ಜಂಕ್ಷನಿಂದ ಬೆಂಗಳೂರಿಗೆ ಬೆಂಗಳೂರಿಗೆ ಹೋಗೋಂಥ ರೋಡು. ಇದು ಏನಾಗೈತೆ ಅಂತ ಅಂದರೆ ಆ್ಯಕ್ಚುಲಾಗಿ ಇದು ರಿಂಗ್ ರೋಡಲ್ಲಿ ಹೋಗುವಂಥ ಒಂದು ಹೆದ್ದಾರಿ ಆಗಿರುತ್ತೆ. ಆದರೆ ಏನು ಅಂತಂದರೆ ಫಾಲ್ಟು, ಇಲ್ಲಿರುವಂಥ ಬೀದಿ ದೀಪಗಳು ಕೆಟ್ಟು ಸುಮಾರು ಹತ್ತತ್ರ ಒಂದು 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 ಎರಡು ವಾರ ಆಗ್ತಾ ಬರ್ತಾ ಇದೆ. ಆದರೆ ಇದನ್ನು ಯಾವ ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಗಮನ ಕೊಟ್ಟಿಲ್ಲ. ಇದರ ವಿಷಯವಾಗಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲ ಕೆಟ್ಟು ನಿಂತವೆ, ಯಾವ ವರ್ಕ್ ಆಗ್ತಾ ಇಲ್ಲ ಇಲ್ಲಿ. ಇದೇನಾದರೂ ಒಂದು ಸಣ್ಣ
ಈಡನ್ಸ್ ನ್ಯೂಸ್ ಚಾನೆಲ್ ಇಂದ, Edens Kannada, Edens news Kannada ಇಂದ.
ಓಕೆ.
ಸರ್, ಈ ಒಂದು ಉತ್ನಳ್ಳಿ ಭಾಗದಲ್ಲಿ ಆ ರಿಂಗ್ ರಸ್ತೆ ಏನಿದೆ, ಹೊಸುಂಡಿಯಿಂದ ಆಲ್ನಳ್ಳಿಗೆ ಹೋಗುವಂತಹ ಆ ನಂಜನಗೂಡ್ ಜಂಕ್ಷನ್ ಇಂದ ಬೆಂಗಳೂರಿಗೆ ಹೋಗೋ ರಸ್ತೆ ಇದೆಯಲ್ಲ, ರಿಂಗ್ ರೋಡ್,
ಹಾಂ ಹಾಂ ಹಾಂ
ಆ ಭಾಗದ ರಿಂಗ್ ರೋಡ್ ನಲ್ಲಿ ಎರಡು ವಾರಗಳಿಂದ ಬೀದಿ ದೀಪಗಳು ಸಂಪೂರ್ಣವಾಗಿ ಕೆಲಸ ನಿಲ್ಲಿಸ್ಬಿಟ್ಟಿದೆಯಂತೆ ಸರ್.
ಯಾವ ಸ್ಟ್ರೆಚ್ ಹೇಳಿ? ಒಂದೇ ನಿಮಿಷ, ಒಂದು ನಿಮಿಷ
ಪ್ಲೀಸ್ ನೋಟ್ ಮಾಡ್ಕೊಳ್ಳಿ.
ಒಂದು ನಿಮಿಷ ಬಿಟ್ಟ ಒಂದು ನಿಮಿಷ. ಹಾಂ ಹೇಳಿ, ಯಾವ ಸ್ಟ್ರೆಚ್?
ಆ ನಂಜನಗೂಡ್ ಜಂಕ್ಷನ್ ಅಂದ ನಂಜನಗೂಡಿಂದ ಬಂದು ಒಂದು ಸಿಗ್ನಲ್ ಸಿಗುತ್ತಲ್ಲ ಸಚ್ಚಿದಾನಂದ ಆಶ್ರಮಕ್ಕಿಂತ ಮುಂಚೆ,
ಓಕೆ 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 ಗೊತ್ತಾಯ್ತು. ಹಾಂ, ನಂಜನಗೂಡು ಜಂಕ್ಷನ್.
ಅಲ್ಲಿ ಬಲಕ್ ತಗೊಂಡು ಬೆಂಗಳೂರಿಗೆ ಹೋಗ್ತೀವಲ್ಲ,
ಹಾಂ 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 ಹಾಂ
ಆ ಅಲ್ಲಿ ಫಸ್ಟ್ ಹೊಸುಂಡಿ ಸಿಗುತ್ತೆ, ಅಲ್ಲಿ ಉತ್ತನಹಳ್ಳಿ, ಚಾಮುಂಡಿ ಬೆಟ್ಟದ ಉತ್ತನಹಳ್ಳಿ ಆದ್ಮೇಲೆ ಹೊಸುಂಡಿ, ಅಲ್ಲಿಂದ ಆಲ್ನಹಳ್ಳಿವರೆಗೆ ಒಂದು ನಾಲ್ಕೈದು ಕಿಲೋಮೀಟರ್ ರಿಂಗ್ ರೋಡ್ ಪೂರ್ತಿ ಒಂದೇ ಒಂದು ಚೂರು ಬೆಳಕಿಲ್ಲ ದೀಪಕ್ ಅವರೇ.
ಹ್ಞೂ ಹಾಂ ಉತ್ನಳ್ಳಿ. ಹೌದಾ, ಚೆಕ್ ಮಾಡಿಸ್ತೀನಿ ತಾಳಿ ನಾನು. ನಂಜನಗೂಡು ಉತ್ನಳ್ಳಿ.
ಇಮಿಡಿಯೇಟ್ ಆಗಿ ಚೆಕ್ ಮಾಡಿಸ್ಬೇಕು. ಅಲ್ಲಿನ ಗ್ರಾಮಸ್ಥರು ಕೂಡ ಇದೀಗ ನಮ್ಮ ವಾಹಿನಿ ಜೊತೆ ಮಾತನಾಡಿದ್ರು.
ಓಕೆ,
ಲೈವ್ ಅಲ್ಲಿ ಹೋಗ್ತಾ ಇದೆ, ಲೈವ್ ಬ್ರೇಕಿಂಗ್ ನ್ಯೂಸ್ ಮಾಡ್ತಾ ಇದೀವಿ ನಮ್ಮ ಇಡನ್ಸ್ ವಾಹಿನಿಯಿಂದ.
ಆಯ್ತು ಆಯ್ತು
ನಮ್ಮ ವಾಹಿನಿ ಕೂಡ ಮನವಿ ಮಾಡ್ತೀವಿ, ಎಲ್ಲ ಗ್ರಾಮಸ್ಥರು ಕೂಡ.
ಆಯ್ತು ಆಯ್ತು ಮಾಡಿಸ್ಕೊತೀನಿ ಸರ್.
ಯಾಕೆಂದ್ರೆ ಇನ್ನೊಂದು ಏನಂದ್ರೆ ಸಮಸ್ಯೆ ದೀಪಕ್ ಅವರೇ, ಅಲ್ಲಿ ರಸ್ತೆ ಕ್ಲೀನ್ ಮಾಡಿದ್ಮೇಲೆ ಆ ರಸ್ತೆಯ ಒಂದು ಧೂಳನ್ನ ಮರಳನ್ನ ಮತ್ತೆ ರಸ್ತೆ ತುದಿಲೇ ಹಾಕ್ತಾ ಇದ್ರಂತೆ ಆ ಸರ್ವಿಸ್ ರೋಡ್ ಭಾಗದಲ್ಲಿ.
ಹಾಂ ಓಕೆ ಓಕೆ ಹಾಂ
ಏನಾಗ್ತಾ ಇದೆ ಅಂದ್ರೆ ಬೈಕ್ಗಳು ಆಟೋಗಳೆಲ್ಲ ಸ್ಕಿಡ್ ಆಗಿ ಒಂದು ಆಕ್ಸಿಡೆಂಟ್ ಝೋನ್ ಕ್ರಿಯೇಟ್ ಆಗ್ತಾ ಇದೆ. ಇದಕ್ಕೆಲ್ಲ ಕಾರಣ ಏನಂದ್ರೆ ಬೀದಿ ದೀಪ ಒಂಚೂರು ಕೆಲಸ ಮಾಡ್ತಾ ಇಲ್ಲ ಅಲ್ಲಿ.
ಆಯ್ತು, ನಾನು ಚೆಕ್ ಮಾಡಿಸ್ತೀನಿ ತಗೊಳ್ಳಿ ಇವರೇ, ಚೆಕ್ ಮಾಡಿಸ್ತೀನಿ.
ಎಸ್, ದಯವಿಟ್ಟು ಚೆಕ್ ಮಾಡಿಸೋದಾಗ್ಬೇಕು ದೀಪಕ್ ಅವರೇ.
ಓಕೆ, thank you. ಹಾಂ ಓಕೆ.
ಧನ್ಯವಾದ ಧನ್ಯವಾದ. ಎಸ್ ವೀಕ್ಷಕರೇ, ನೋಡಿದ್ರೆ ಇದೀಗ ನಗರ ಪಾಲಿಕೆಯ ಎ ಡಬಲ್ ಇ ದೀಪಕ್ ಅವರು ನಮ್ಮ ವಾಹಿನಿಯ ಜೊತೆ ತಕ್ಷಣ ಈ ಒಂದು ಕೆಲಸಕ್ಕೆ ಸ್ಪಂದಿಸ್ತೀವಿ, ಈ ಒಂದು ಬೀದಿ ದೀಪಗಳ ಒಂದು ದುರಸ್ತಿ ಕಾಮಗಾರಿಯನ್ನ ನಡೆಸ್ತೀವಿ, ಸಾರ್ವಜನಿಕರ ತೊಂದರೆಗೆ ಸ್ಪಂದಿಸ್ತೀವಿ ಎಂಬ ಭರವಸೆಯನ್ನ ಹೇಳಿದ್ದಾರೆ ದೀಪಕ್ ಅವರು. ಮೈಸೂರು ಮಹಾನಗರ ಪಾಲಿಕೆಯ ಎಲೆಕ್ಟ್ರಿಕಲ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ದೀಪಕ್ ಅವರು ನಮ್ಮ ಜೊತೆ ಈಗ ಮಾತನಾಡಿ ಈ ಒಂದು ಉತ್ತನಹಳ್ಳಿ ಭಾಗದ ರಿಂಗ್ ರೋಡ್ ಸಮಸ್ಯೆ ಏನಿದೆ, ಬೀದಿ ದೀಪದ ಸಮಸ್ಯೆಗೆ ಒಂದು ಪರಿಹಾರ ನೀಡ್ತೇವೆ ಎಂಬ ಮಾತನ್ನ, ಈ ಒಂದು ಭರವಸೆಯನ್ನ ನಮ್ಮ ಇಡನ್ಸ್ ವಾಹಿನಿಗೆ ನೀಡಿದ್ದಾರೆ. ಹಾಗೂ ಆದಷ್ಟು ಬೇಗ ಸ್ಥಳೀಯರಿಗೆ ಕೂಡ ಈ ಒಂದು ಸಮಸ್ಯೆಯಿಂದ ಮುಕ್ತಿ ಸಿಗುತ್ತೆ ಎಂಬ ಮಾತು ಈ ಸಂದರ್ಭದಲ್ಲಿ ಹೇಳಲಾಗ್ತಾ ಇದೆ.